ಓ.
ಇದು ಏನು ಸರ್, ಇಷ್ಟು ಇಷ್ಟು ದೌರ್ಜನ್ಯ ಮಾಡಬೇಕಾ ಬಡವ್ರ ಮೇಲೆ ಇವರು?
ಹ್ಞೂ ಹ್ಞೂ ಮತ್ತೆ ಇದು ಎಲ್ಲ ತುಂಬ ಒಳ್ಳೆ ಸಂಘ, ಯಾವುದು ಮೋಸ ಇಲ್ಲ ಅಂತಾರಲ್ಲಮ್ಮ.
ಥೂ, ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ತುಂಬ ಕೆಟ್ಟದಾಗಿ ಬೈಗುಳ ಬರುತ್ತೆ ಸರ್.
ಹ್ಞೂ
ತುಂಬ ಕೆಟ್ಟದಾಗಿ ಬೈಬಾರ್ದು, ನಾವು ಉಪವಾಸ ಇರ್ತೀವಿ ಈ ತಿಂಗ್ಳಾಗ ಬೈಬಾರ್ದು.
ಹ್ಞೂ ನೀವು ಮುಸ್ಲಿಮ್ಸಾ?
ದೇವ್ರ ಹೆಸ್ರು ಮೇಲೆ ಅವರು ತುಂಬ ಇದು ಮಾಡ್ತಿದ್ದಾರೆ. ಅದು ಬಂದುಬಿಟ್ಟು ಈಗ ಯಾರ್ಯಾರಿಗೆ ಕರ್ಕೊಂಡು ಬರ್ತೀನಿ, ಅದು ಹೆಂಗೆ ಕಟ್ಟಲ್ಲ ನೋಡ್ತೀವಿ ಅಂದರೆ ನಮ್ಮ 5,000 ಅದು ಹೆಂಗೆ ಸರ್ ಇವ್ರು ಹಿಡ್ಕೊಳಕ್ಕೆ ಸಾಧ್ಯ? ನನ್ನ ಗಂಡನ ದುಡ್ಡು ನನ್ನ ಸಂಘಕ್ಕೆ ಹೆಂಗೆ ಸರ್ ಹಾಕ್ತಾರೆ ಇವರು?
ಹ್ಞೂ ಹ್ಞೂ ಹ್ಞೂ
9 ತಿಂಗಳಿಂದ ಬೇಡ್ತಾ ಇದ್ದೀವಿ, ಉಳಿತಾಯ ಕೊಡಿರಿ ಉಳಿತಾಯ ಕೊಡಿರಿ ಅಂತ, ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಒಂದೇ ವಾರಕ್ಕೆ ಹೆಂಗೆ ಸರ್ ಬಂತು ದುಡ್ಡು? ಅದು ಏನು ಅಕೌಂಟಿಗೆ ಹಾಕೋದು ದುಡ್ಡು ಅಂತ ಹೇಳೋದು, ಈಗ ಕ್ಯಾಶೇ ಕೊಟ್ಬಿಡ್ತಾರಂತೆ.
ಓ. ಹ್ಞೂ.
ಅದು ಕ್ಯಾಶ್ ಡ್ರಾ ಮಾಡ್ಕೊಂಡು SB ಇಟ್ಕೊಂಡಿದ್ದಾಳೆ ದುಡ್ಡು, ನಮ್ಮ 5,300 ರೂಪಾಯಿ.
ಹಲೋ, ನಮಸ್ತೆ ಮೇಡಮ್, ಹೇಳಿ.
ಸರ್ ನಮಸ್ತೆ ಸರ್. ಸರ್ ಸಖತ್ತು ಜಗಳ ಆಯಿತು ಸರ್ ಇಲ್ಲಿ ಸಂಘದ ಹತ್ರ, ಸದಸ್ಯರಿದ್ದಾರೆ ಸರ್.
ಓಕೆ. ಹಾಂ,
ತುಂಬ ತುಂಬ ಮಾತಾಡಿದರು. ಇವ್ರು ಮಾತಾಡ್ತಾರಂತೆ, ಒಂದು ಸ್ವಲ್ಪ ಹೇಳಿ ಸರ್ ಇವ್ರಿಗೆ ನೀವೇ ಒಂದು ಸ್ವಲ್ಪ.
ಯಾರು ಯಾರಮ್ಮ
ಇವ್ರು ನಮ್ಮ ಸದಸ್ಯರೇ ಸರ್, ಒಂದು ಸ್ವಲ್ಪ ಹಣ ಕಡಿಮೆ.
ನಿಮ್ಮ ಸದಸ್ಯರು ಯಾಕೆ ಜಗಳ ಮಾಡ್ತಿದ್ದಾರೆ?
ಜಗಳ ಅಂದರೆ ನಮ್ಮ ಹತ್ರ ಅಲ್ಲ, SB ಒಂದು ಸ್ವಲ್ಪ ಹಣ ಕಡಿಮೆ ಕಟ್ಟಿದ್ದಾಳೆ ಹುಡುಗಿ, ದುಡ್ಡಿಲ್ಲ ಅಂತ.
ಹಾಂ,
ಅದಕ್ಕೆ ಹೆಂಗಂದ್ರೆ ಹಂಗೆ ಮಾತಾಡಿ ಎಷ್ಟು ಕೀಳಾಗಿ ಮಾತಾಡ್ತಿದ್ದಾಳೆ ಸರ್.
ಬೇಗ.
ತುಂಬ ಅನ್ನ ತಿಂತೀರಾ, ಏನು ತಿಂತೀರಾ ಅಂತ ಎಲ್ಲ ಮಾತಾಡ್ತಿದ್ದಾರೆ ಸರ್.
ಹಾಂ ಹಾಂ ಹ್ಞೂ, ಅದು ವೀಡಿಯೋ ಮಾಡ್ಕೊಂಡಿದ್ದೀರಾ ಏನಾದರೂ?
ಮಾಡಿದ್ದೀನಿ ಸರ್, ವೀಡಿಯೋ ಮಾಡಿದ್ದೀನಿ.
ಕಳಿಸಿಮ್ಮ, ಅದು ಕಳಿಸಿಮ್ಮ. ಯಾರು ಹಂಗೆ ಮಾತಾಡೋದು?
ಹ್ಞೂ ಸರ್. ಸರ್ ಇವ್ರು ಒಂದು ಸ್ವಲ್ಪ ಮಾತಾಡ್ತಾರಂತೆ.
ಕೊಡಿ.
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿಮ್ಮ.
ನೋಡಿರಿ ಸರ್, ಇದು ಸಂಘ ನಾವೇ ಒಂದು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗ್ತೀವಿ ಅಂದರೆ ಎಷ್ಟು ಜಗಳ ಆಡ್ಕೊಂಡು ಈ ಮಾತು ಅಂತಾಳು ಇಂತಾಳು ಅಂತ.
ಹಾಂ,
ನಮ್ಮ ಮನೆಗೆ ವಯಸ್ಸಾಗಿದ್ದ ಅಪ್ಪ ಅಮ್ಮ ಇದ್ದಾರೆ, ಎಷ್ಟು ಮಾತಾಡಿ ಹೋಗ್ತಾ ಇದ್ದಾರೆ ಅವರು.
ಆಯಿತಾ ನಿಮ್ಮದು? ಹಾಂ, ಹೌದಾ?
ನಾವು ಕಟ್ಟೋದಿಲ್ಲ ಅಂದರೆ ಹಿಂಗೆ ಹಿಂಗೆ ಅಂತ ಬೈಕೊಂಡು ಇದು ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ನೀವು ಲೆಕ್ಕ.
ಒಂಥರ ಒಯ್ದಂಗೆ ಬರುತ್ತೆ, ಅಂತಾಳು ಇಂತಾಳು ಅಂತ ಮಾತಾಡ್ತಾರೆ. ಅಲ್ಲ ಸರ್, ದುಡ್ಡು ನಾವು ತೊಗೊಂಡಿದ್ದೀವಿ ಇಲ್ಲ ಅಂತಲ್ಲ, ಕಟ್ಟಿರಿ ಅಂದರೆ ನಾವು ಎಲ್ಲಿಂದ ತರಬೇಕು? ಇವಾಗ ಏನೋ ಪ್ರಾಬ್ಲಮ್ ಇದೆ ಅಂತ ಕಟ್ತೀವಿ, ಟೈಮ್ ಕೊಡಿರಿ ಅಂತ.
ಹ್ಞೂ, ಆಯಿತು, ಇವಾಗ ಆಯ್ತು.
ಹ್ಞೂ, ಒಂದು ಸ್ವಲ್ಪ 500 ರೂಪಾಯಿ.
ಇವಾಗೆಲ್ಲ ಅಷ್ಟೊಂದೆಲ್ಲ ಮಾಡ್ತಾರಲ್ಲ, ನಿಮ್ಗೆ ಯಾಕೆ ಲೆಕ್ಕ ಕೊಡಲ್ಲ ಅವರು?
ಹಾಂ, ಅದೇ ಸರ್ ನಾವು ಹೇಳ್ತಿರೋದು, ಲೆಕ್ಕ ಕೊಡಿರಿ ಅಂದರೆ ಲೆಕ್ಕ ಕೊಡ್ತಿಲ್ಲ, ಸುಮ್ಮನೆ ನಮಗೆ ಬೈದು ಮಾತಾಡ್ತಿದ್ದಾರೆ.
ಮತ್ತೆ ಕೊಡೋರು ಕಟ್ಟಲ್ಲ ನೀ ಅದೇನು ಅವ್ರ ಥರ ಬೈಯೋದು ನಿಮಗೂ ಕೂಡ ಗೊತ್ತಿದೆ. ನೀವು ಮಾನ ಮರ್ಯಾದೆ ಹಂಚ್ಕೊಂಡು ಸುಮ್ಮನಿದ್ರಿ.
ಹ್ಞೂ
ಈಗ ಲೆಕ್ಕ ಕೊಡೋರು ನಾನು ಕಟ್ಟಲ್ಲ ಅಂತ ಅದೇನು ಮಾಡ್ತಾರೆ ಮಾಡಿ. ನೀವು ಟೀಮ್ ಅವರೆಲ್ಲ ಒಗ್ಗಟ್ಟಾಗಿದ್ದೀರಾ?
ಹ್ಞೂ
ನಿಮ್ಮ ಸಂಘದವರು,
ಹಾಂ
ನಿಮ್ಮ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದೀರಾ?
ಹ್ಞೂ ಹಾಂ, ಹೇಳ್ರಿ ಸರ್.
ಹಲೋ, ನಿಮ್ಮ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದೀರಾ ನಿಮ್ಮ?
ಇಲ್ಲ ಸರ್, 2 ಜನ ಒಗ್ಗಟ್ಟಾಗಿಲ್ಲ.
ಬೇಡ, ಆಯಿತು. ನಿಮ್ಮದು ನೀವು ಲೆಕ್ಕ ಕೇಳಿ, ಅವ್ರು ಹೆಂಗಾರ ಮಾಡ್ಕೊಳ್ಳಿ. ಲೆಕ್ಕ ಕೊಡೋರು ಕೊಡಲ್ಲ, ನೀವು ಲೆಕ್ಕ ಕೊಡೋಕೆ ಹೇಳಿ ಅವ್ರಿಗೆ ಅಷ್ಟೇ.
ಹ್ಞೂ ಸರ್.
ಬ್ಯಾಂಕ್ದು ಸ್ಟೇಟ್ಮೆಂಟ್ ಕೊಡೋಕೆ ಹೇಳಿ, PRK bond ಕೊಡೋಕೆ ಹೇಳಿ, ಇನ್ಶೂರೆನ್ಸ್ ಎಲ್ಲಿದೆ ಕೊಡೋಕೆ ಹೇಳಿ, ನಾವು ಚೆಕ್ ಮಾಡಿಸ್ತೀವಿ.
ಸರ್ ಅವ್ರು ಏನಂತ ಇದ್ದಾರೆ, ಬ್ಯಾಂಕಿಂದು ಇದು ಕೊಡಿರಿ ಅಂದರೆ ಯಾವ್ದು ಕೊಡ್ಬೇಕು? ಕೊಡ್ತಾ ಇಲ್ಲ ಏನು ನಿಮಗೆ ತಿಂಗಳ ತಿಂಗಳ ಇನ್ನೂ ಏನು ಕೊಡಬೇಕು? ತಕಂಡು ತಿಂದಿದ್ದೀರಾ, ಜ್ಞಾನ ಇಲ್ಲ ಏನಂತ ಅಂತ ಇದ್ದಾರೆ ಸರ್.
ಅದೆಲ್ಲ ಬ್ಯಾಂಕ್ ನಿಮ್ಮ ದುಡ್ಡು ಅವ್ರು ತಿಂದಿರೋದು, ನಿಮ್ಮ ದುಡ್ಡನ್ನ ಅವ್ರು ತಿಂತಾ ಇರೋದು, ನೀವಲ್ಲ. ನೀವು ಕಟ್ತಾ ಇದ್ದೀರಾ ತಾನೇ ವಾಪಸ್ಸು?
ಹ್ಞೂ
ಕಟ್ತಾ ಇದ್ದೀವಿ ಸರ್.
ಮತ್ತೆ?
ಏನೋ ಈಗ ಈ ಸಲ ಒಂದು ಸ್ವಲ್ಪ ಹಬ್ಬ ಐತಂತ ಒಂದೊಂದು ಸ್ವಲ್ಪ ಕಟ್ಟಿದರೆ ಹೊಟ್ಟಿಗೆ ಅನ್ನ ತಿಂತೀರಾ ನೀವು, ಎಲ್ಲಿ ತಿಂತೀರಾ ನೀವು, ನಿಮಗೆ ಮನುಷ್ಯತ್ವ ಇಲ್ಲ ಏನಂತ ಎಲ್ಲ ಮಾತಾಡ್ತಾ ಇದ್ದಾರೆ.
ಹ್ಞೂ ಅದನ್ನು ವೀಡಿಯೋ ಮಾಡ್ಕೊಂಡಿದ್ರಾ ಅವ್ರು ಬೈಯೋದು?
ಹ್ಞೂ ಸರ್, ಮಾಡ್ಕೊಂಡಿದ್ದೀವಿ.
ಕಳಿಸಿಮ್ಮ, ಕಳಿಸಿ. ಹಾಂ,
ಕೈಯಾಗ ಬುಕ್ಕಿದ್ರೆ ಬುಕ್ಕೆ ಕಸ್ಕೊಳ್ತಾ ಇದ್ದಾರೆ ಸರ್. ಕೈಯಾಗುಳ್ದು ಬರ್ತಾರೆ, ಆ ಥರ ಬರ್ತಾ ಇದ್ದಾರೆ.
ಕೊಡಬೇಡಿ. ಈಗ ವೀಡಿಯೋ ಮಾಡಿರೋದು ಕಳಿಸಿಮ್ಮ, ನಾನು ಹೇಳ್ತೀನಿ ನಿಮಗೆ. ಕಳಿಸಿಮ್ಮ ಅದು.
ಹ್ಞೂ ಸರ್, ಕಳಿ. ಆ ಹುಡುಗಿ ಹೇಳ್ತಾಳೆ, ನಾವು ಇರೋದೇ ಬೇಡ, ನಾವು ವಿಷ ಕೊಟ್ಟು ಸಾಯ್ತೀವಿ ಅಂತಾಳೆ ಆ ಹುಡುಗಿ.
ಅದನ್ನು ಹಾಂ, ಯಾರು?
ಅಲ್ಲ, ಹುಡುಗಿ ಕಟ್ಟೋಕ್ಕಾಗಲ್ಲ ಸರ್ ಆ ಥರ. ಮನೆಯಾಗೆ ವಯಸ್ಸಾಗಿ ಇಬ್ಬರು ಇದ್ದಾರೆ ತಾಯಿ ತಂದೆಯರು. ಅವ್ರು ನೋಡಿದ್ರೆ ಆ ಹುಡುಗಿಗೆ ಹಿಂಸೆ ಕೊಡ್ತಾ ಇರೋದಕ್ಕೆ ವಿಷ ಕುಡ್ದು ನಾವೇ ಸಾಯ್ತೀವಿ ಅಂತ ಇದ್ದಾಳೆ ಆ ಹುಡುಗಿ.
ಹ್ಞೂ ಹ್ಞೂ ಆಯ್ತು, ಈಗ ಏನೇನು ಮಾತಾಡಿದ್ರು ಎಲ್ಲ ವೀಡಿಯೋ ಇದೆಯೇನಮ್ಮ?
ತಾಯಿ ನೋಡಿದ್ರೆ ಕಣ್ಣು ಕಾಣಲ್ಲ. ಹ್ಞೂ ಐತೆ ಸರ್.
ಕಳಿಸಿಮ್ಮ, ನೀವು ಕಳಿಸಿಮ್ಮ, ನಾನು ಮಾತಾಡ್ತೀನಿ.
ಮತ್ತೆ
ನೀವೆಲ್ಲ ನೀವೇ ಇಟ್ಕೊಂಡ್ಬಿಡ್ತೀರಿ, ನಾವು ಮತ್ತೆ ಜನಗಳಿಗೆ ಏನೋ ಹೇಳಕ್ಕಾರ ಬೇಕಲ್ವ ಏನಾದರೂ ಒಂದು.
ಹ್ಞೂ ಸರ್, ಆಯ್ತು ಸರ್.
ಕಳಿಸಿಮ್ಮ, ತೊಂದರೆ don't ವರಿಮ್ಮ. ನೀವು ಲೆಕ್ಕ ಕೊಡೋರು ಕಟ್ಟೋಗ್ಬಿಡ, ಅದೇನಾದರೂ ಆಗಲಿ ತೊಂದರೆ ಇಲ್ಲ.
ಹ್ಞೂ ಸರ್. ಸರ್ ಕಳಿಸ್ತಾ ಕೊಡ್ತಾ ಇದ್ದೀನಿ ನೋಡಿರಿ ಸರ್, ಕಳಿಸಿ
ಹ್ಞೂ ಕಳಿಸ್ಕೊಡಿಮ್ಮ, ಕಳಿಸಿ. ಹಾಂ
ಸರ್. ಅವ್ರ ಅಮ್ಮನಿಗೆ ಕಣ್ಣು ಕಾಣಲ್ಲ ಸರ್, ಪಾಪ ಸದಸ್ಯರಿಗೆ.
ಹಾಂ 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 ಹಾಂ
ಕಷ್ಟಾಗಿ 200 ರೂಪಾಯಿ ಕಡಿಮೆ ಕಟ್ಟಿದ್ದಾಳೆ ಸರ್, 200 ರೂಪಾಯಿ.
ಹ್ಞೂ ಹ್ಞೂ
ಅದಕ್ಕೆ ಹೊಟ್ಟೆಗೆ ಏನು ತಿಂತೀಯಾ, ಅನ್ನ ತಿನ್ನಲ್ಲ, ಮನುಷ್ಯತ್ವ ಇಲ್ಲ ಅಂತ ಎಷ್ಟು ಮಾತಾಡ್ತಿದ್ದಾರೆ ಸರ್.
ಹ್ಞೂ
ಹೋದ ಸರಿ ಬಂದಿದ್ದರು ಸರ್ ದುಡ್ಡು ಕಟ್ಟಿ ಅಂತ, ಕಟ್ಟಿರಲಿಲ್ಲ ಸರ್.
ಹಾಂ ಹ್ಞೂ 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 ಹ್ಞೂ
ನಾನು 4 ವಾರ ಆಯ್ತು ಇವತ್ತಿಗೆ ಕಟ್ಟಿಲ್ಲ ದುಡ್ಡು. ಹಂಗಾಗಿ ಇವತ್ತು ಏನು ಮಾಡಿದ್ದಾರೆ ಗೊತ್ತಾ ಸರ್, ಅವರು ನಮ್ಮ ಯಜಮಾನ್ರು ಸಂಘ ಬೇರೆ, ಅವ್ರ ಸಂಘ ಬೇರೆ ಇತ್ತು ಸರ್, ಅವ್ರು ಬಿಟ್ಟಿದ್ದರು.
ಹ್ಞೂ ಹ್ಞೂ
9 ತಿಂಗಳಿಂದ ಬಿಟ್ಟು ಉಳಿತಾಯ ಕೊಡಿಸ್ರಿ ಅಂದರೆ ಕೊಡಿಸ್ತಾನೆ ಇರಲಿಲ್ಲ.
ಹ್ಞೂ
ಈ ಸರಿ ಏನು ಮಾಡಿಬಿಟ್ಟಿದ್ದಾರೆ, ನಿಮ್ಮ ಉಳಿತಾಯ ಐತೆ 5370 ರೂಪಾಯಿ ನಿಮ್ಮದು ಉಳಿತಾಯ ಐತೆ, ನೀನು ನಿಮ್ಮ ಹೆಂಡ್ತಿ ಸಾಲಕ್ಕೆ ಜಮಾ ಮಾಡ್ತೀನಂದರೆ ಬಿಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ ತರಿಸ್ಕೊಂಡು ಉಳಿತಾಯ ಬಿಡಿಸ್ಕೊಟ್ಟಿದ್ದಾರೆ ನೋಡಿ ಸರ್.
ಹ್ಞೂ ಹ್ಞೂ ಅವ್ರಿಗೆ ಹಾಂ ಹ್ಞೂ
ಬಿಡಿಸ್ಕೊಟ್ಟು ಹ್ಞೂ ನಮ್ಮ ಯಜಮಾನ್ರಿಗೆ ದುಡ್ಡು ಕೈಗೆ ಕೊಟ್ಟಿಲ್ಲ ಸರ್, ನಮ್ಮ ಸಾಲಕ್ಕೆ ಜಮಾ ಮಾಡ್ಕೊಂಡಿದ್ದಾರೆ ನೋಡಿ ಸರ್.
ಹ್ಞೂ ಹ್ಞೂ
ನನ್ನ ಸಾಲಕ್ಕೆ ಜಮಾ ಮಾಡಿಕೊಂಡು ಈಗ ನಾನು ಫೋನ್ ಮಾಡಿದೆ ಎಸ್ಬಿಗೆ, ಏನಮ್ಮ ನೀನು ಅವ್ರ ಸಂಘದ್ದು ದುಡ್ಡು ಈ ಒಂದು ಸರಿ ಏನೋ 5,000 ಐತೆ ಅಂತ ನೀನು ಬಿಡಿಸಿ ಕಟ್ಟಿಸ್ಬಿಟ್ಟೆ, ಮುಂದಕ್ಕೆ ಹೆಂಗೆ ಕಟ್ಟಿಸ್ತೀಯ, ಏನು ಮಾರಿಸ್ತೀಯಾ ಅಂತ ಜಗಳ ಮಾಡಿದೆ.
ಹ್ಞೂ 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 ಹಾಂ ಹ್ಞೂ
ಮಾಡಿ ಒಂದು ಐಡಿಯಾ ಬಂತು ಸರ್, ಹೋಗಿ ಅಲ್ಲಿ ಸಂಘದ ಹತ್ರ ನನ್ನ ದುಡ್ಡು ಈ ಥರ, ನನ್ನ ಗಂಡನ ದುಡ್ಡು ಈ ಥರ ಮಾಡಿದ್ದಾರೆ ಅವರು, ಅದಕ್ಕೆ ನಂಗೆ ಬುಕ್ ಕೊಡಿರಿ, ನಾನು ಕಟ್ಟೋದಿಲ್ಲ ದುಡ್ಡು ಅಂತ ಬುಕ್ ಇಸ್ಕೊಂಡು ಬಂದು ಇಟ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇನ್ನೂ ಕಲೆಕ್ಷನ್ಗೆ ಹೋಗಿಲ್ಲ ದುಡ್ಡು.
ಹ್ಞೂ ಓಕೆ. ಹ್ಞೂ
ಅದು ಬಂದುಬಿಟ್ಟು ಈಗ ಯಾರ್ಯಾರಿಗೆ ಕರ್ಕೊಂಡು ಬರ್ತೀನಿ ಅದು ಹೆಂಗೆ ಕಟ್ಟಲ್ಲ ನೋಡಿದ್ವಿ ಅಂದರೆ ನಮ್ಮ 5,000 ಅದು ಹೆಂಗೆ ಸರ್ ಇವ್ರು ಹಿಡ್ಕೊಳಕ್ಕೆ ಸಾಧ್ಯ? ನನ್ನ ಗಂಡನ ದುಡ್ಡು ನನ್ನ ಸಾಲಕ್ಕೆ ಹೆಂಗೆ ಸರ್ ಹಾಕ್ತಾರೆ ಇವರು?
ಹ್ಞೂ ಹ್ಞೂ ಹ್ಞೂ
9 ತಿಂಗಳಿಂದ ಬೇಡ್ತಾ ಇದ್ದೀವಿ ಉಳಿತಾಯ ಕೊಡಿರಿ ಉಳಿತಾಯ ಕೊಡಿರಿ ಅಂತ, ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಒಂದೇ ವಾರಕ್ಕೆ ಹೆಂಗೆ ಸರ್ ಬಂತು ದುಡ್ಡು? ಅದು ಏನು ಅಕೌಂಟಿಗೆ ಹಾಕೋದು ದುಡ್ಡು ಅಂತ ಹೇಳೋದು, ಈಗ ಕ್ಯಾಶೇ ಕೊಟ್ಬಿಡ್ತಾರಂತೆ.
ಓ ಹ್ಞೂ
ಅದು ಕ್ಯಾಶ್ ಡ್ರಾ ಮಾಡಿಕೊಂಡು SB ಇಟ್ಕೊಂಡಿದ್ದಾಳೆ ದುಡ್ಡು, ನಮ್ಮ 5,300 ರೂಪಾಯಿ.
ಓ ಹ್ಞೂ
ಇದು ಏನು ಸರ್ ಇಷ್ಟು ಇಷ್ಟು ದೌರ್ಜನ್ಯ ಮಾಡಬೇಕಾ ಬಡವ್ರ ಮೇಲೆ ಇವರು?
ಹ್ಞೂ ಹ್ಞೂ ಮತ್ತೆ ಇದೆಲ್ಲ ತುಂಬ ಒಳ್ಳೆ ಸಂಘ, ಯಾವುದು ಮೋಸ ಇಲ್ಲ ಅಂತಾರಲ್ಲಮ್ಮ.
ಥೂ, ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ತುಂಬ ಕೆಟ್ಟದಾಗಿ ಬೈಗುಳ ಬರುತ್ತೆ ಸರ್.
ಹ್ಞೂ
ತುಂಬ ಕೆಟ್ಟದಾಗಿ ಬೈಬಾರ್ದು, ನಾವು ಉಪವಾಸ ಇರ್ತೀವಿ ಈ ತಿಂಗ್ಳಾಗ ಬೈಬಾರ್ದು.
ಹ್ಞೂ ನೀವು ಮುಸ್ಲಿಮ್ಸಾ?
ದೇವ್ರ ಹೆಸ್ರು ಮೇಲೆ ಅವರು ತುಂಬ ಇದು ಮಾಡ್ತಿದ್ದಾರೆ ಸರ್.
ಓಕೆ, ಏನು ಹೆಸರು ಹೇಳಿಮ್ಮ ನಿಮ್ಮದು?
ಈಗ ಏನು ಮಾಡ್ಬೇಕು ಸರ್ ನಾನು?
ನಿಮ್ಮ ಹೆಸರು ಹೇಳಿಮ್ಮ?
ನನ್ನ ಹೆಸರು ಮಹಬೂಬ್ ಜಾನ್ ಅಂತ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಧರ್ಮಾಪುರ ಹೋಬಳಿ ಸರ್ ಇದು.
ಹ್ಞೂ ಹಾಂ, ಏನಿಲ್ಲಮ್ಮ, ನಿಮಗೆ ಲೆಕ್ಕ ಕೊಡಿಮ್ಮ. ಲೆಕ್ಕ ಕೊಡೋವರೆಗೂ ಬುಕ್ಸ್ ಏನೋ ಕೊಡೋಕೆ ಹೋಗ್ಬೇಡಿ. ಅವ್ರು ಬೇಕಾದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ.
ಬುಕ್ಸ್ ಕೊಟ್ಟಿಲ್ಲ ಸರ್.
ಹಾಂ ಹ್ಞೂ
ಕಲೆಕ್ಷನ್ಗೆ 13 ಜನ ಇದ್ದೀವಿ. 13 ಜನದ ಹತ್ರನೂ ಕೇಳಿದ್ದೀನಿ, ನಂದು ದುಡ್ಡಿಂದು ತುಂಬ ಪ್ರಾಬ್ಲಮ್ ಆಗಿದೆ ಅಮ್ಮ, ನೀವು ಕಟ್ಟಂಗಿದ್ರೆ ನೀವು ಬೇಡ ಅನ್ನಲ್ಲ, ನನ್ನ ಲೆಕ್ಕ ಆಗೋವರೆಗೂ ನಾನು ಬುಕ್ ಕೊಡೋದಿಲ್ಲ, ನೀವು ದುಡ್ಡು ಇಟ್ಕೊಳ್ರಿ, ದುಡ್ಡು ಇಟ್ಕೊಳ್ರಿ, ನಿಮ್ಮ ದುಡ್ಡು ನಿಮ್ಮ ಹತ್ರ ಇಟ್ಕೊಳ್ರಿ, ನನ್ನ ಲೆಕ್ಕ ಆಗಲಿ, ನೀವು ಕಟ್ತಿರೋ ಬಿಟ್ಟರು ಅದ್ರ ಲೆಕ್ಕ ಬೇರೆ.
ಹ್ಞೂ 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 ಹ್ಞೂ
ನನ್ನ ಗಂಡನ ಹತ್ರ 5,000 ಇಸ್ಕೊಂಡು ಬಂದಿದ್ದಾಳೆ, ಇಲ್ಲ 5,000 ನಾವು ಕೊಡಿಸ್ತೀವಿ ಅಂತ ಹೇಳಿದರೆ ಬುಕ್ ಕೊಡ್ತೀನಿ ಅಂತ ಎತ್ಕೊಂಡು ಬಂದಿದ್ದೀನಿ ಸರ್ ಬುಕ್ಕು.
ಹಾಂ ಹಾಂ ಹ್ಞೂ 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 ಓಕೆ.
ಇಷ್ಟೊತ್ತು ಜಗಳ ಮಾಡಿ ಬುಕ್ ಎತ್ಕೊಂಡು ಬಂದಿದ್ದೀನಿ ಸರ್.
ಏನೇನು ಪ್ರಶ್ನೆ ಕೇಳಿದ್ರಮ್ಮ? ಏನೇನು ಕೇಳಿದ್ರಿ ಅವ್ರ ಹತ್ರ? ಏನೇನು ಬೇಕು ಅಂತ ಕೇಳಿದ್ರಿ?
ನಾನು ಏನು ಕೇಳಿದೆ ಸರ್, ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು, ಹೋದ ಸರಿ ಮೇಡಮ್ಮು, ದೊಡ್ಡ ಮೇಡಮ್ಮು SB ಬಂದಿದ್ದರು.
ಹಾಂ ಹ್ಞೂ ಹ್ಞೂ
ಅಂದಮ್ಮ ನಾನು ಕಟ್ಟಲ್ಲ ಅಂತ ನಿಮ್ಗೆ ಹೇಳೋದಿಲ್ಲ, ಕಟ್ತೀನಿ ನಾನು ದುಡ್ಡು, ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಪಾಸ್ಬುಕ್ ಕೊಡಿ, ವಾರ ವಾರ ಕಟ್ಟೋಕ್ಕಾಗಲ್ಲ, ನಾನು ಕಟ್ತೀನಿ, ತಿಂಗ್ಳಿಗೊಂದು ಸರಿ ಬ್ಯಾಂಕಿಗೆ ಕೊಡ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ನೀನು ಬ್ಯಾಂಕಿಗೆ ಕಟ್ಟೋಕ್ಕೆ ನೀನೇನು ಸ್ವಂತ ಸಾಲ ತೊಗೊಂಡಿದ್ಯಾ?
ಹ್ಞೂ
13 ಜನ ಸೈನ್ ಹಾಕಿ ನಿನಗೆ ಸಾಲ ಕೊಟ್ಟಿದ್ದು ಗ್ರೂಪ್ ಮೇಲೆ, ಸ್ವಂತ ಸಾಲ ಕೊಟ್ಟಿಲ್ಲ ನಿನಗೆ, ಬ್ಯಾಂಕ್ ಪಾಸ್ಬುಕ್ ಕೊಡೋಕ್ಕಾಗೋದಿಲ್ಲ, ಗ್ರೂಪ್ನಲ್ಲೇ ಎಲ್ಲ
ಹ್ಞೂ ಹ್ಞೂ ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡೋಕೆ ಹೇಳಿ, ಸ್ಟೇಟ್ಮೆಂಟ್ ಕೊಡೋಕೆ ಹೇಳಿ. ನಿಮ್ಮ ಗ್ರೂಪ್ ಅವ್ರನ್ನೇ
ಸ್ಟೇಟ್ಮೆಂಟ್ ನಿನ್ನ ಬುಕ್ನಲ್ಲೇ ಹಾಕಿದ್ದೀವಲ್ಲ ಅಂತಾರೆ ಸರ್.
ನಾವು ಕಟ್ಟೋ ದುಡ್ಡು ಬ್ಯಾಂಕಿಗೆ ಹೋಗ್ತಿಲ್ಲ ಅಂತ ನಾವು ಚೆಕ್ ಮಾಡ್ಬೇಕಲ್ವಾ?
ನಾನು ಅದು ಇದು ಪಾಲಿಸಿ ಮಾಡಿಸಿದೆ, LIC policy, ಅದು ಫೇಕು.
ಈಗ ಧರ್ಮಸ್ಥಳ ಸಂಘದಲ್ಲಿ ಮೋಸ ಇಲ್ಲ ಅಂದಮೇಲೆ ಕೊಡೋಕೆ ಯಾಕಮ್ಮ ಅವ್ರು ಹೆದರ್ಕೋತಾರೆ?
ನಾನು ಹಾಂ
ಮೋಸ ಇಲ್ಲ ಅಂದಮೇಲೆ ಕೊಡ್ಬೋದಲ್ಲ.
ಯಾಕೆ ಸರ್ ಹೆದ್ರುಕೊಂತೀರಾ? ನಾನು ಅದನ್ನು ಹೇಳ್ದೆ, ನೋಡಮ್ಮ ನಾನು ದುಡ್ಡು ಕಟ್ಟುತ್ತಾ ಇಲ್ಲ ತಾನೇ, ನಾನು ಕಳ್ಳಿ, ನಾನು ಕಳ್ತನ ಮಾಡಿ ನಿಮ್ಮ ದುಡ್ಡು 2 ಲಕ್ಷ ತಗೊಂಡು ನಾನು ಕಟ್ತಾ ಇಲ್ಲ, ನೀವು ಕಂಪ್ಲೇಂಟ್ ಕೊಡಿ, ಯಾಕೆ ಕೊಡ್ತಾ ಇಲ್ಲ ನನಗೆ?
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡೋಗಿ ಅದು ಕಂಪ್ಲೇಂಟ್ ಕೊಟ್ಟು ಕುಂಡ್ರಿಸ್ರಿ, ಯಾಕೆ ಕುಂಡ್ರಿಸ್ತಾ ಇಲ್ಲ ನೀವು ಅಂತ ಕೇಳಿದೆ.
ಹ್ಞೂ
ಅದಕ್ಕೆ ಅವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡೋದು ಏನು ಅಷ್ಟು ಇದು ಅಲ್ಲ, ಅದೇನು ಅಷ್ಟೇನು ಇದು ಅಲ್ಲ, ಕೊಡೋದಿದ್ರೆ ಕೊಟ್ಬಿಡ್ತೀವಿ, ಅಷ್ಟು ಇದು ಮಾಡ್ತೀವಿ ನಿಮಗೆ ಅಂತ ಹೇಳ್ತಾರೆ ಸರ್.
ಬನ್ನಿ. ಹಾಂ ಹಾಂ ಹೌದಾ? ಸರಿ.
ಏನು ಮಾಡ್ಬೇಕು ಸರ್ ಇದಕ್ಕೆ ಸೊಲ್ಯೂಷನ್ ನನಗೆ ಗೊತ್ತಿಲ್ಲ ಸರ್, ಅದಕ್ಕೆ ಫೋನ್ ಮಾಡಿ.
ಸೊಲ್ಯೂಷನ್ ಏನಿಲ್ಲಮ್ಮ. ಹಾಂ ಅಮ್ಮ, ಈಗ ಅಲ್ಲ, ಲೆಕ್ಕ ಕೊಡೋವರೆಗೂ ನೀವು ಕೊಡ್ಬಿಡಿ ಅಷ್ಟೇ.
ಹ್ಞೂ ಅದು 20 ಸರಿ ಮಾಡಿದ್ದಾಳೆ ಫೋನು, ಬುಕ್ ತಗೊಂಡು.
ಹಾಂ
ಅವ್ರು ಹೇಳಿದ್ರಂತೆ, ಆಯಮ್ಮ ಬಂದು ಮಹಬೂಬ್ ಜಾನು ಬುಕ್ಕು ದುಡ್ಡು ಎಲ್ಲ ತಗೊಂಡೋಗ್ಬಿಟ್ಲಮ್ಮ, ಅವಳು ಕಟ್ಟಿ ಅಂತ ಹೇಳಿದ್ರಂತೆ ಸದಸ್ಯರು.
ಹ್ಞೂ ಇತ್ತಿಗೆ ಹಾಂ
ಈಗ ನನಗೆ 20 ಸರಿ ಮಾಡ್ತಿದ್ದಾಳೆ ಫೋನ್, ಬರಲಿ ನಮ್ಮ ಮನೆ ಹತ್ರ, ಇವತ್ತು ಏನಾಗುತ್ತೋ ಎರಡರಾಗ ಒಂದು ತೀರ್ಮಾನ ಆಗಲಿ ಅಂತಲೇ ಬಂದಿದ್ದೀನಿ ಸರ್, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು ಸರ್.
ಹ್ಞೂ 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 ಅಮ್ಮ, ಏನಿಲ್ಲಮ್ಮ, ನೀವು ಕಟ್ಬಿಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಆದರೆ ಲೆಕ್ಕ ಕೊಡದೆ ಕಟ್ಬಿಡಿ ಅಂತ ಮಾತ್ರ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಇದು ಪ್ರಾಮಾಣಿಕ ಸಂಘ ಆಗಿದ್ರೆ, ಅದೇ ಪ್ರಾಮಾಣಿಕ ಸಂಘ ಆಗಿದ್ರೆ ಲೆಕ್ಕ ಯಾಕೆ ಕೊಡೋಕ್ಕೆ ಯಾಕಮ್ಮ ಇಷ್ಟೊಂದೆಲ್ಲ ಬಡವರು ತೊಂದರೆ ಕೊಡ್ತಾರಮ್ಮ?
ಇಲ್ಲ ಸರ್, ನಾನು ಕಟ್ಟಲ್ಲ ಅಂತ ಹೇಳಲ್ಲ. ಹ್ಞೂ ನೋಡಿ ಸರ್,
ಹಾಂ, ಯಾಕೆ ಪ್ರಾಮಾಣಿಕತೆ ಇದೆ?
ಏನು ತೊಂದರೆ ಇಲ್ಲ ಸರ್, ನೇಣು ಹಾಕ್ಕೋಬೇಕು.
ಹ್ಞೂ
3 ದಿವಸ ಹಬ್ಬ ಇದೆ ಸರ್, ನಮ್ಮ ಮಕ್ಳಿಗೆ ಬಟ್ಟೆ ಆಗ್ತಾವೆ. 5,000 ಇದ್ದರೆ ಆರಾಮಾಗಿ ನಾವು 4 ಜನದ ಥರ ಬಟ್ಟೆ ಹಾಕೊಂಡು ಹಬ್ಬ ಮಾಡ್ಬೋದಾ?
ಹ್ಞೂ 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 ಹ್ಞೂ
ನೋಡಿ ಸರ್, ಇಷ್ಟೆಲ್ಲ ಫ್ರಾಡ್ ಮಾಡ್ತಾರೆ ಇವರು. ಏನೂ ಫ್ರಾಡೇ ಇಲ್ಲ ಅಂತೆ ಅವ್ರ ಸಂಘದಾಗೆ.
ಹ್ಞೂ
ಮತ್ತೆ ಹೇಳ್ತಾರೆ ಎಷ್ಟು ಒಳ್ಳೆ ಸಂಘ, ನಿನಗೆ ಮುಂದೆ ಬೇಡವಾ, ಮುಂದೆ ಬೇಡ ಹಿಂದೆ ಬೇಡಮ್ಮ, ಇದಕ್ಕೆ ಸಾಕಾಗೋಗ್ಬಿಟ್ಟೈತೆ, ಮುಂದೆ ಬೇಡ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಎಲ್ಲ ವೀಡಿಯೋ ಮಾಡಿದ್ದೀನಿ ಸರ್ ನಾನು. ಇವತ್ತು ಏನಾಗುತ್ತೋ ಆಗಲಿ, ಅದು ನಿಮ್ಗೆ ಹಾಕ್ತೀನಿ ವೀಡಿಯೋ, ಎಲ್ಲ ಪ್ರಪಂಚ ನೋಡ್ಬೇಕು ಇವತ್ತು.
ಸರಿ, ಇವತ್ತು ಕಳಿಸಿಮ್ಮ ಅದು ವಿಡಿಯೋ ಕಳಿಸಿಮ್ಮ, ಅದು ಕಳಿಸಿ.
ಇವತ್ತು ಬರುತ್ತೆ. ಹ್ಞೂ, ಕಳಿಸ್ತೀನಿ. ಇನ್ನೂ ಐತೆ ಸರ್, ಇನ್ನೂ ಭಾಳ ಐತೆ ಅದು.
ನೀವೇನು ಹೆದರಬೇಡಿ. ತುಂಬ ತೊಂದರೆ ಕೊಟ್ಟರೆ ಈಗ ನೋಡಿಮ್ಮ, ನೀವು ಹೂ ಅಂದರೆ ನಿಮ್ಗೆ ಇರೋವರೆಗೂ ತೊಂದರೆ ಕೊಡ್ತಾನೆ ಇರ್ತಾರೆ ಅವರು.
ಹ್ಞೂ
ಅಂಥ ಕಚಡ ಸಂಘ ಅದು
ಹ್ಞೂ ಹೌದು ಸರ್, ನನಗೆ ಗೊತ್ತಾಯಿತು ಸರ್ ಅದು ಎಂಥದ್ದು ಅಂತ.
ಅಲ್ವಾ? ಕೆಲವರು ಒಳ್ಳೇದಾಗಿರ್ಬೋದು, ಆದರೆ ನಿಮಗೆ ಕೆಟ್ಟದಾಗಿದಿಲ್ವಾ?
ನನಗೆ ಕೆಟ್ಟದಾಗೈತೆ ಸರ್.
ನೀವು ಕೇಳೋದು ಅಷ್ಟೇ, ಅದನ್ನು ಕೇಳಬಾರ್ದು ಅಂತ ಹೆಂಗೆ ಅಲ್ವಾ ಅಮ್ಮ?
ಹ್ಞೂ
ಇವಾಗ ನೀವೇನಾದ್ರು ಕೋರ್ಟು ಕೇಸ್ ಅಂತ ಹೋಗೋದಾದರೆ ಬನ್ನಿ, ನಿಮಗೆ ಫ್ರೀಯಾಗಿ ನಾನು ಲಾಯರ್ ಇಟ್ಟು ಕೋರ್ಟ್ ಕೇಸ್ ಹಾಕ್ಸುವ, ಫ್ರೀ ಮಾಡಿಸ್ಕೊಡ್ತೀನಿ.
ಇಲ್ಲ ಸರ್, ನಾನು ಅಂದೆ ಅವ್ರಿಗೆ, ನನ್ನ ಮೇಲೆ ಕೇಸ್ ಹಾಕ್ತೀರಾ ಹಾಕ್ಕೊಳ್ಳಿ, ಯಾಕೆ ಹಾಕ್ತಾಯಿಲ್ಲ, ನೀವು ಹಾಕ್ರಮ್ಮ.
ಹ್ಞೂ ಹಾಂ, ಅವರೇ ಹಾಕೋದು, ಅವರೇ ಹಾಕ್ಕೊಳ್ಳಿಮ್ಮ, ಹಾಕ್ಕೊಳ್ಳಿ, ಅಲ್ಲೇ ಬಂದು ಕೊಡಿ.
ಹ್ಞೂ, ನಾನು ಅಂದೆ ಸರ್.
ಹಾಂ, ಅಲ್ಲ ಅವರು ಹಾಕಲ್ಲ, ನಿಮ್ಮ ಸಂಘದವ್ರನ್ನ ಚೂ ಬಿಡ್ತಾರಮ್ಮ, ನಿಮ್ಮ ಮೇಲೆ ಚೂ ಬಿಡ್ತಾರೆ.
ಹ್ಞೂ ಸರ್, ಸಂಘದವರೆಲ್ಲ, ಸಂಘದ ನಮ್ಮ ಸದಸ್ಯರ ಮೇಲೆ ಸದಸ್ಯರು ಸದಸ್ಯರೇ ಜಗಳ ಸರ್. ನೀನು ತಗೊಂಡು ತಿಂದಿಲ್ಲ ಕಟ್ಟು, ತಗೊಂಡು ತಿಂದಿದ್ದೀನಿ, ನನ್ನ ಲೆಕ್ಕ ನೀನು ಕೊಡ್ತೀಯಾ?
ಹ್ಞೂ ಹೌದು.
ನೀನು ಕೊಡು ಲೆಕ್ಕ, ನಾನು ನಿನಗೆ ಕೊಡ್ತೀನಿ
ಹ್ಞೂ, ಕರೆಕ್ಟ್ ಕರೆಕ್ಟ್, ಲೆಕ್ಕ ಕೊಡಮ್ಮ ಅಷ್ಟೆ, ನನ್ನ ಲೆಕ್ಕ ನೀವು ಕೊಡಿಸಿ.
ಸರ್. ಇಷ್ಟೆಲ್ಲ ನನಗೆ ಮಾತೇ ಬರ್ತಿರಲಿಲ್ಲ ಸರ್. ನಿಮ್ಮ ಪ್ರೋಗ್ರಾಮ್ ನೋಡಿ ನೋಡಿ ತುಂಬ ಇದು ಆಗಿಬಿಟ್ಟೈತೆ, ಧೈರ್ಯ ಬಂದೈತೆ.
ಹ್ಞೂ, ಧೈರ್ಯ ಬಂದಿದೆ. ಹಾಂ ಹಾಂ, ಆಯ್ತಮ್ಮ,
ಅದಕ್ಕೋಸ್ಕರ ಈಗ ಇನ್ನೊಂದು 10 ನಿಮಿಷ ಲೇಟ್ ಮಾಡ್ತಿದ್ರು ಬುಕ್ ಹೋಗ್ಬಿಡ್ತಿತ್ತು ಕಲೆಕ್ಷನ್ಗೆ.
ಹೋಗಿ ಕೊಡಬೇಡಿ, ನೀವೇ ಇಟ್ಕೊಳ್ಳಿ.
ಬೇಗ ಹೋಗ್ಬಿಟ್ಟು 1 ಕಿಲೋಮೀಟ್ರ್ ಇದೆ ಸರ್.
ಹಾಂ, ನೀವೇ ಇಟ್ಕೊಳ್ಳಿ. ನನಗೆ ಲೆಕ್ಕ ಕೊಡೋವರೆಗೂ ನಿಮ್ಮ ಸಂಘದವ್ರಿಗೂ ಹೇಳಿ, ನೀವು ಬೇಕಾದ್ರೆ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ, ನಾನು ಅಲ್ಲಿಗೆ ಬಂದು ಲೆಕ್ಕ ಕೊಡ್ತೀನಿ.
ಹ್ಞೂ
ನಾನು ಕಂಪ್ಲೇಂಟ್ ಕೊಡಲ್ಲ, ನೀವೆಲ್ಲ ಸೇರಿ ನಾನು ಲೆಕ್ಕ ಇಸ್ಕೊಟ್ರೆ ನಿಮಗೆ ಬುಕ್ ಕೊಡ್ತೀನಿ, ನೀವೆಲ್ಲ ಸೇರಿ ಇಸ್ಕೊಡಿ ನನಗೆ.
ಹ್ಞೂ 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 ಅದನ್ನೇ ಹೇಳಿ ಬಂದ್ವಿ ಸರ್.
ಆಮೇಲೆ ನಿಮ್ಮ ಸಂಘದವ್ರಿಗೂ ಕೂಡ ಮೋಸ ಆಗ್ತಿದೆ ಅಂತ ನಿಮ್ಮ ಸಂಘದವರು ಕೂಡ ಗೊತ್ತಿರುತ್ತೆ, ಆದರೂ ಕೂಡ ನಿಮ್ಮ ಹತ್ರ ಬಂದು ಕೇಳ್ತಾರೆ ಅಂದರೆ
ಗೊತ್ತಿರುತ್ತೆ ಸರ್, ಮತ್ತೆ ಸಾಲ ಸಿಗಲ್ಲ, ಎಲ್ಲ ಮೈಕ್ರೋ ಫೈನಾನ್ಸ್ ಕ್ಲೋಸ್ ಮಾಡಿದ್ದಾರೆ, ಸಾಲ ಸಿಗಲ್ಲ ಸಾಲ ಸಿಗಲ್ಲ ಅಂತ ನೇಣು ಹಾಕಬೇಕೇನು ಸರ್?
ಅಮ್ಮ ಇಲ್ಲ ಇಲ್ಲ ಎದುರಿಸ್ತಿದ್ದಾರೆ ಅಷ್ಟೇ, ಸಾಲ ಸಿಗತ್ತೆ. ನೋಡಿಮ್ಮ, ಉಳಿತಾಯ ದುಡ್ಡು ಇವಾಗಿಂದ ಕಟ್ಕೊಂಡು ಹೋಗಿ, ಒಂದು 6 ತಿಂಗಳು ಒಂದು ವರ್ಷ ಆಮೇಲೆ ಬ್ಯಾಂಕ್ನವರೇ ದುಡ್ಡು ಕೊಡ್ತಾರೆ ನಿಮಗೆ, ಕೊಡ್ತಾರೆ.
ಕೊಡ್ತಾರೆ ಸರ್.
ಇಷ್ಟು ವರ್ಷ ಆಗಿ ಉಳಿತಾಯ ದುಡ್ಡು ಅಲ್ಲಮ್ಮ.
ಯಾಕೆ ಮಹಿಳಾ ಸಂಘಕ್ಕೆ ಕೊಡಲ್ಲೇನೋ ಸರ್, ಸ್ವಸಹಾಯ ಸಂಘ ಮಾಡಿಕೊಂಡ್ರೆ?
ಹೌದು, ಖಂಡಿತ ಖಂಡಿತ ಕೊಡ್ತಾರೆ, ಅದಕ್ಕೂ ಕೂಡ ಅರೇಂಜ್ ಮಾಡ್ಸೋಣ. ಈಗ
ಹ್ಞೂ
ಇಷ್ಟು ದಿನ ಉಳಿತಾಯ ದುಡ್ಡು ಕೊಡಲ್ಲ ಅಂತಿದ್ದವರು ಅದಂಗೆ ಇದ್ದಕ್ಕಿದ್ದಂಗೆ ಕೊಟ್ಬಿಟ್ರು.
ಸರ್, 9 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ ಸರ್, ಕೊಟ್ಟಿಲ್ಲ. ಒಂದು ವಾರಕ್ಕೆ ಹೆಂಗೆ ಸರ್ ಬಂತು ದುಡ್ಡು?
ಹಾಂ ಹಾಂ
ನಾನು ಅದನ್ನೇ ಕೇಳ್ತಾ ಇರೋದು.
ಹಾಂ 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 ಹಾಂ
9 ತಿಂಗಳಿಂದ ಸತಾಯಿಸ್ತಿದ್ದೀರಾ, ದುಡ್ಡು ಕೊಡಿರಿ ಕೊಡಿರಿ ಅಂದರೆ ಕೊಟ್ಟಿಲ್ಲ. ನನ್ನ ಸಾಲಕ್ಕೆ ಜಮಾ ಮಾಡ್ಕೊಳಕ್ಕೆ ಎಷ್ಟು ಬೇಗ ತರಿಸಿದ್ರಿ ಇವ್ರು ದುಡ್ಡು?
ಹಾಂ ಹಾಂ
ಇದು ಒಂದು ಪಾಯಿಂಟ್ ನನಗೆ. ನಾನು ಕಟ್ಟಲ್ಲ ಸರ್, ಅದೇನು ಮಾಡ್ಕೊತಾಳಮ್ಮ, ಅದೇನು ಬುಕ್ಕಿಲ್ಲದ ಜಮಾ ಮಾಡ್ತಾಳೋ ಮಾಡಲಿ ಅವಳು.
ಓಕೆ. ಹಾಂ, ಎಲ್ಲನೂ ವಿಡಿಯೋ ಮಾಡ್ಕೊಳ್ಳಿ ವಿಡಿಯೋ ಮಾಡ್ಕೊಳ್ಳಿ ಮತ್ತು ಆಡಿಯೋ ಮಾಡ್ಕೊಳ್ಳಿ. ಮಾಡ್ಕೊಳ್ದೆ ನೀವು ಯಾವ ಕಾರಣಕ್ಕೂ ಮಾಡಬೇಡಿ, ಯಾಕೆಂದರೆ ಕೋರ್ಟು ಕೇಸ್ ಅಂತ ಹೋದಾಗ ನಮಗೆ ವಿಡಿಯೋ ಸಾಕ್ಷಿಗಳು ಇಂಪಾರ್ಟೆಂಟು.
ಹ್ಞೂ
ನೀವು ಬನ್ನಿ, ಫ್ರೀಯಾಗಿ ನಾನು ಲಾಯರ್ ಕೊಡ್ತೀನಿ.
ಇಲ್ಲ ಇದೆ ಸರ್, ನನ್ನ ಹತ್ರ ವಿಡಿಯೋ ಆಲ್ರೆಡಿ ಇದೆ.
ನೀವು ಕಳಿಸಿ ಅಮ್ಮ ಅದು.
ಇನ್ನೂ ಒಂದೆರಡು ಒಂದು ನಾಲ್ಕು ಜನ ಸೇರಲಿ, ಇನ್ನೂ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ಈ ಕಡೆ.
ಈಗ ಯಾವ ಆಮೇಲೆ ಇನ್ನೊಂದು, ಮೊಬೈಲಲ್ಲಿ ಜಾಸ್ತಿ ವಿಡಿಯೋಗಳನ್ನ ಇಟ್ಕೊಬೇಡಿ, ಕಳಿಸ್ಬಿಡಿ. ಇಲ್ಲ ಸೇವ್ ಮಾಡ್ಕೋತೀನಿ ನಾನು. ಅಕಸ್ಮಾತ್ ಅವ್ರ ಮೊಬೈಲ್ ಗಿಬೈಲ್ ಕಿತ್ಕೊಂಡ್ಬಿಡ್ತಾರೆ ಅಂಥ ಹುಚ್ಚರು ಅವರು.
ಹಾಂ, ಮೊಬೈಲ್ ಕಿತ್ಕೊಳಕ್ಕಿಲ್ಲ ಸರ್, ನಾನು ಬೇರೆಯವ್ರ ಹತ್ರ ಸೇಫಾಗಿದ್ದೀನಿ. ಮೊಬೈಲ್ ಕಿತ್ಕೊಳೋ ಅಷ್ಟು ಶಕ್ತಿ ಇಲ್ಲ ಸರ್, ಸೇಫಾಗಿದೆ.
ಹಾಂ, ಆಯಿತು ಆಯ್ತಮ್ಮ, ಆಯ್ತಮ್ಮ, ಆಯಿತು.
ಹಾಂ ಸರ್, ನಾನು ಅಷ್ಟೇ ಮಾಡ್ಲೇನು ಸರ್ ಈಗ?
ಅಷ್ಟೇ ಮೇಡಮ್, ಬುಕ್ಸ್ ಕೊಡಬೇಡಿ, ನೀವು ಕಂಪ್ಲೇಂಟ್ ಕೊಡಿ. ನನಗೆ ಲೆಕ್ಕ ಕೊಡೋವರು ಕೊಡೋ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಹ್ಞೂ ಹ್ಞೂ ಸರ್, ಇನ್ನೊಬ್ಳು SB ಹೇಳ್ತಾಳೆ ಸರ್, ಬ್ಯಾಂಕು ಪಾಸ್ಬುಕ್ ಕೊಡೋಕ್ಕೆ ಇದು ಸಂಘ ಕಣಮ್ಮ, ನೀನು ಅಕೌಂಟು ಸ್ವಂತಕ್ಕೆ ಹೋಗಿ ಮಾಡಿಸಿ ಇಡ್ತೀಯಲ್ಲ ಅದಕ್ಕೆ ಕೊಡೋದು ಅಂತ ಕೇಳ್ತಾಳೆ.
ಕೊಡೋಕ್ಕಾಗಲ್ಲ ಅಂತಂದಮೇಲೆ ಕೊಡೋಕ್ಕಾಗಲ್ಲ ಅಂತ ನೀವು letter ಬರೆದು ಕೊಡಿ. ಹಾಂ, ಆಯಿತು. ಬೇರೆ ಬೇರೆ ಸಂಘದಲ್ಲಿ ಕೊಡ್ತಾರಲ್ಲ, ಬೇರೆ ಬೇರೆ ಫೈನಾನ್ಸಲ್ಲಿ ಸಂಘದಲ್ಲಿ ಕೊಡ್ತಾರಲ್ಲ, ಶ್ರೀಶಕ್ತಿ ಸಂಘದಲ್ಲಿ ಪಾಸ್ಬುಕ್ ಕೊಡ್ತಾರಲ್ಲ.
ಹ್ಞೂ ಕೊಡ್ತಾರೆ.
ನೀನೇ ಕೊಡಲ್ಲ, ನೀನು ಕೊಡಲ್ಲ ಅಂತ ಅದನ್ನೇ ಬರ್ಕೊಡು ನೀ. ಕೊಡಲ್ಲ ನಮ್ಮ ಬರ್ಕೊಡು, ಬರ್ಕೊಡಿ.
ಇಲ್ಲ ಅಂತೆ, ಅವ್ರದ್ದು ಒಳ್ಳೆ ಸಂಘ ಅಂತೆ.
ನೀನು ಕೊಡಲ್ಲ ಅಂದರೆ ಅದನ್ನೇ ಬರ್ಕೊಡು. ಇನ್ಶೂರೆನ್ಸ್ ಬಾಂಡ್ ಕೊಡಲ್ಲ ಅಂದರೆ ನಾನು ಕೊಡಲ್ಲ ಅಂತಲೇ ಬರ್ಕೊಡು. ನೀವು ಏನು ಮಾತಾಡ್ತೀಯೋ ಅದನ್ನು ಬರ್ಕೊಡು.
ಅದು ಸರ್, ನಾನು LIC ಆಫೀಸ್ಗೆ ಹೋಗಿ ಆ ಬಾಂಡು ಜೆರಾಕ್ಸ್ ಇತ್ತು ಸರ್, ತಗೊಂಡೋಗಿ ತೋರಿಸಿದ್ರೆ ಆ ನಂಬರ್ ಹಾಕಿ ನೋಡಿದರೆ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲಮ್ಮ ಅಂತಿದ್ದಾರೆ ಸರ್.
ಹ್ಞೂ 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 ಹೌದಾ? ಅದಲ್ಲೂ ಸುಳ್ಳು ಹೇಳ್ಬಿಟ್ರಾ?
ಹ್ಞೂ ಸರ್, ಅದೂ ಸುಳ್ಳು ಸರ್, ನಿಜವಾಗ್ಲೂ ಸುಳ್ಳು, ಅದೂ ಸುಳ್ಳು.
ಏನಮ್ಮ ಬಡವರು.
ಬಡವರು ಹೊಟ್ಟೆ ಮೇಲೆ ಬಡಿತಾರೆ, ಒಂದು ದಿವಸ ಅಲ್ಲ ಒಂದು ದಿವಸ ತಟ್ಟುತ್ತೆ ಸರ್, ಶಾಪ ಇರೋದಿಲ್ಲ, ತಟ್ಟುತ್ತೆ.
ಹ್ಞೂ
ಹಂಗಿಂಗೆ ತಟ್ಟಲ್ಲ ಅವರು, ಮೇಲೆ ಎದ್ದೇಳಲ್ಲ ಸರ್, ಹಂಗೆ ತಟ್ಟುತ್ತೆ ನೋಡಿರಿ ಶಾಪ.
ಹ್ಞೂ ಹ್ಞೂ
ಅಬ್ಬಾ, ಅದು ಫೇಕು. ಇದಕ್ಕೂ ಅದು ಮೈಕ್ರೋ ಬಜೆಟ್ ಅಂತ ಮಾಡ್ಸಿದ್ಯಲ್ಲಮ್ಮ ನೀನು, ನನಗೆ LIC bond ಅಂತ ಮೈಕ್ರೋ ಬಜೆಟ್ಟು ಅದೇನೋ ವಿಮೆ ಯೋಜನೆ ಅಂತ ಮಾಡ್ಸಿದಾರಂತೆ ಸರ್.
ಹ್ಞೂ ಹ್ಞೂ
ಅದೇನಮ್ಮ LIC ಅಂತ ಮಾಡಿಸಿ ಈ ಥರ ಮಾಡಿದ್ಯಾ, ಮೈಕ್ರೋ ಫೈನಾನ್ಸ್ ಅಲ್ಲ ನಮ್ಮದು ಅಂತೀಯಾ, ನಮ್ಮ ಹತ್ರ ಯಾಕೆ ಹಿಂಗೆ ಮೋಸ ಮಾಡಿದ್ಯಾ ಅಂತ ಕೇಳಿದೆ.
ಹ್ಞೂ
ಕೇಳಿದರೆ ಇಲ್ಲ ಅದು ವಿಮೆ, ವಿಮೆ ಅಂದರೆ ನನಗೇನು ಗೊತ್ತಿಲ್ಲ ಸರ್, ಅದೇನೋ ಅದು ವಿಮೆ, ಮೈಕ್ರೋ ವಿಮೆ ಅಂತೆ ಅದು.
ಹಾಂ ಹಾಂ
PRK ದುಡ್ಡಿಂದ ಎಲ್ಲಮ್ಮ ಐತೆ, ನಾನು ಸತ್ತೋದ್ರೆ ನನ್ನ ಮಕ್ಕಳು ಮರಿಗೆ ಬರುತ್ತೆ ಅಂತ ನೀನು ಹೇಳ್ತೀಯಲ್ಲ, ಏನು ಕೊಟ್ಟಿದ್ಯಾ ಅದಕ್ಕೆ?
ಹ್ಞೂ ಪ್ರೂಫ್ ಏನು ಕೊಟ್ಟಿದ್ಯಾ?
ನಮ್ಮ ಮಕ್ಕಳು ಮರಿ, ನಮ್ಮಮ್ಮ ಸತ್ತೋದ್ಲು, ಇದು ತಗೊಂಡು ಕೊಟ್ಟು, ಇದನ್ನು ತಗೊಂಡು ನಾನು ದುಡ್ಡು ಕೊಡಮ್ಮ ಅಂತ ಏನು ಕೊಟ್ಟಿದ್ಯಾ?
ಹ್ಞೂ ಹ್ಞೂ
ಅದು ನಿಮ್ಮ ಹೆಸ್ರ ಮೇಲೆ ಇರುತ್ತೆ, ಅಲ್ಲೆಲ್ಲ ಬುಕ್ಕಲ್ಲಿರುತ್ತೆ, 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 ಏನು ಸರ್ ಬುಕ್ಕಲ್ಲಿರುತ್ತೆ?
ಹ್ಞೂ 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 ಬುಕ್ಕಲ್ಲಿ ಇರುತ್ತಮ್ಮ, ಬುಕ್ಕಲ್ಲಿ ಕಂಪ್ನಿಲಿ ಇರಬೇಕಲ್ಲ ದುಡ್ಡು, ಎಲ್ಲಾರು ಕಟ್ಟಿರ್ಬೇಕಲ್ಲ.
ಅಬ್ಬಾ. ಹ್ಞೂ
ನೀವು ಎಲ್ಲಿ ಕಟ್ಟಿದ್ದೀರಾ ಅದನ್ನು ಕೊಡಿ, ಎಲ್ಲಿ ಕಟ್ಟಿದ್ದೀರಾ ಅದನ್ನು ಕೊಡಿ, ಬರ್ದು ಕೊಡಿ.
ಹ್ಞೂ
ನೀವು ಬುಕ್ಕಲ್ಲಿ ಇರುತ್ತೆ ಅದನ್ನೇ ಬರ್ಕೊಡು ಅಂತಾನೆ. PRK ದುಡ್ಡು ಅದನ್ನೇ ಬರ್ಕೊಡು ಅಂತ ಹೇಳಿ ಬರ್ಕೊಡೋವರೆಗೂ ಏನೂ ಕೊಟ್ಬಿಡಿ. ಆಯಿತು.
ಈಗ ಯಾರ್ಯಾರಿಗೋ ಸಂಘದ ಹತ್ರ ಹೋಗಿ ಹೇಳಿದ್ನಂತೆ ಸರ್, ಆ ಯಮ್ಮನ್ಗೆ ಐತೆ ಮಾರಿ ಹಬ್ಬ, ಎಲ್ಲರಿಗೂ ಕರ್ಕೊಂಡು ದೊಡ್ಡ ಸರ್ಗೆಲ್ಲ ಹೋಗ್ತೀನಿ ಅಂತ.
ಅವರು ಹ್ಞೂ ಹ್ಞೂ ಹ್ಞೂ
ಆ ದೊಡ್ಡ ಸರ್ ಯಾರು ಬರ್ತಾರೋ ಬರಲಿ ಸರ್, ಆ ದೊಡ್ಡ ಸರ್ ಬರ್ತಾರೋ ಬರಲಿ.
ಯಾರು ದೊಡ್ಡ ಸರ್ ಅವನು? ಹ್ಞೂ ನಿಮ್ಮ ಥರ ನಿಮ್ಮ ಹತ್ರ ದುಡ್ಡು ತಿಂದಂತ ಅವನು ದೊಡ್ಡ ಸರ್ ಅವನು? ಹ್ಞೂ ನಿಮ್ಮ ಹತ್ರ ದುಡ್ಡು ತಿಂದವನು ದೊಡ್ಡ ಸರ್?
ಹಾಂ ನೋಡಿ ಸರ್, ನಮ್ಮದೇ ಬಡ್ಡಿ ದುಡ್ಡು 1 to ಡಬಲ್ ತಿಂದು ಅವನು ದೊಡ್ಡ ಸರ್.
ಹಾಂ ಹಾಂ
ಹಾಂ ಬರಲಿ ಸರ್ ದೊಡ್ಡ ಸರ್, ಅದೇನು ಮಾಡ್ತಾರೋ ಮಾಡಲಿ, ಇವತ್ತು ಏನಾಗುತ್ತೋ ಆಗಲಿ ಸರ್, ನಾನಂತೂ ಬುಕ್ ಕೊಡೋದಿಲ್ಲ, ಕಟ್ಟೋದಿಲ್ಲ.
ಹ್ಞೂ ಹ್ಞೂ ಅಷ್ಟೇಮ್ಮ, ಒಳ್ಳೇದಾಗಲಿ.
ಬರಲಿ ನೋಡಿರಿ ಸರ್, 5,000 ನನ್ನ ಹತ್ರ ನಮ್ಮ ಯಜಮಾನ್ರ ಹತ್ರ ಮೋಸ ಮಾಡಿ ಇಸ್ಕೊಂಡು ಇಟ್ಕೊಂಡಿದ್ದಾಳೆ ನೋಡಿರಿ ಸರ್ ದುಡ್ಡು.
ಹಾಂ ಹ್ಞೂ ಹ್ಞೂ
ಇದು ಮೋಸ ಅಲ್ಲೇನು ಸರ್?
ಹ್ಞೂ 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 ಹ್ಞೂ
ಈ ಥರನೂ ಮಾಡ್ತಾರಾ ಜನಗಳಿಗೆ?
ಹ್ಞೂ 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 ಅಲ್ಲಮ್ಮ, ಉಳಿತಾಯ ದುಡ್ಡು.
ಸರ್ ಆಯಿತು ಸರ್, ನಾನು ಕಾಲ್ ಮಾಡ್ತೀನಿ ನಿಮ್ಗೆ.
ಹಾಂ,
ಹ್ಞೂ ನೋಡಿ ಸರ್, ಉಳಿತಾಯದ ದುಡ್ಡು ಹೆಂಗೆ ಇಟ್ಕೊಂಡಿದ್ದಾರೆ ನೋಡಿರಿ ಸರ್.
ಹೇಳಿದ ತಕ್ಷಣ ಬಿಡಿಸ್ಕೊಬಂದಲ್ಲ ಉಳಿತಾಯ ದುಡ್ಡು, ಇಷ್ಟೇ ನೀವು ಕೇಳಿದ್ರೆ ಯಾಕೆ ಕೊಟ್ಟಿಲ್ಲ ಅವರು?
ಇಷ್ಟು ನೋಡಿರಿ ಸರ್, ಎಷ್ಟು ತಕ್ಷಣ ಎಷ್ಟು ಬೇಗ ಬಿಡಿಸ್ಕೊಂಡು ಬಂದು ಇಟ್ಕೊಂಡಿದ್ದಾರೆ ನೋಡಿ ಸರ್.
ಹಾಂ, ಆಯಿತು, ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ ಅಮ್ಮ, ಆಯ್ತಲ್ವಾ?
ಅದು ಇಟ್ಕೊಳ್ಳಿ ಸರ್ ಅವರು.
ನೀವು ಕಟ್ಟೋಕ್ಕೆ ಹೋಗ್ಬೇಡಿ, ನಿಮ್ಮ ಯಜಮಾನ್ರಿಗೂ ಹೇಳಿ ಕಟ್ಟಬೇಡಿ ಅಂತ.
ಹ್ಞೂ ಕಟ್ಟಲ್ಲ ಸರ್. ಅಲ್ಲ, ಯಜಮಾನ್ರಿಗೆ ಪುಟ್ಟಿಗೆ ಹಾಕ್ಕೊಂಡು ಕಟ್ಟಬೇಕು, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಮೋಸ ಮಾಡಿದ್ದಾರೆ ನೋಡಿ ಸರ್.
ನಿಮ್ಮ ಯಜಮಾನ್ರಿಗೂ ಹೇಳಿ. ಇಲ್ಲ, ನಿಮ್ಮ ಯಜಮಾನ್ರು ನಿಮ್ಮ ಹತ್ರನಾದ್ರು ಬಂದು ಹೇಳೋದಲ್ಲಮ್ಮ, ಈ ಥರ ಕೇಳ್ತಾ ಇದ್ದಾರೆ ಇವರು ಅಂತ.
ಸರ್ ನೋಡಿ ಸರ್, ನಾನು ಅದನ್ನೇ ಜಗಳ ಮಾಡ್ಕೊಂಡು ಈಗ ಗಂಡ ಹೆಂಡ್ತಿನೂ ಜಗಳ, ಬಿಡು ಹೋಗಲಿ, ಎಲ್ಲನೋ ಹೋಗ್ತಾ ಹೋಗಲಿ ಬಿಡು, ಬಡ್ಡಿ ಕಟ್ಟಿ ಹಾಳಾಗಿ ಹೋಗಲಿ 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 ಬಿಡು ಅಂತಾರೆ ಸರ್.
ಹ್ಞೂ ಹ್ಞೂ.